ನಮಸ್ಕಾರಗಳು ಸ್ನೇಹಿತರೆ, ಇಂದು Jeevana Jodi ಚಾನಲಲ್ಲಿ ಇನ್ನೊಂದು ಸಂಸ್ಕಾರ ಪರ, ವಿದ್ಯಾವಂತ ಹಾಗೂ ಸರಳ ಹುಡುಗಿಯ ವಿವಾಹ ಪ್ರೊಫೈಲನ್ನು ನಿಮ್ಮ ಮುಂದೆ ತರುತ್ತಿದ್ದೇವೆ. ಸ್ನೇಹಿತರ, ಇವರ ಪರಿಚಯವನ್ನು ನಾವು ನೋಡೋದಾದರೆ ಈಕೆಯ ಹೆಸರು ದೀಪ್ತಿ ಅಂತ, ವಯಸ್ಸು 24 ವರ್ಷ, ಎತ್ತರ 5.2 ಅಡಿ, ಮೈ ಬಣ್ಣ ಗೋಧಿ ಬಣ್ಣ, ಸ್ಥಳ ಹಾಸನ ಮೂಲದವರು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಪ್ರಸ್ತುತ ಇವರು ಈಗ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಇವರು BA English lecturer ಮುಗಿಸಿ ಲೆಕ್ಚರನ್ನು ಮುಗಿಸಿ ಪ್ರಸ್ತುತ ಒಂದು ಖಾಸಗಿ ಶಾಲೆಯಲ್ಲಿ ಇಂಗ್ಲೀಷ್ ಟೀಚರ್ ಆಗಿ ಕೆಲಸವನ್ನು ಮಾಡ್ತಿದ್ದಾರೆ ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಅವರಿಗೆ ಬೇಕಾದಂತಹ ಸಂಗಾತಿ ಈ ರೀತಿ ಇರಬೇಕಂತೆ ನೋಡಿ. ದೀಪ್ತಿ ಹೇಳುವಂತಹ ಮಾತು ಏನೆಂದರೆ, ನನಗೆ ಬೇಕಾದಂತಹ ಗಂಡು ದೊಡ್ಡ ದೊಡ್ಡ ಬೇಡಿಕೆಗಳಿಲ್ಲ, ಜೀವನದಲ್ಲಿ ನನಗೆ ಬೆಂಬಲ ನೀಡುವ, ನನ್ನ ಕನಸುಗಳನ್ನು ಅರ್ಥ ಮಾಡಿಕೊಳ್ಳುವ, ಪ್ರಾಮಾಣಿಕ ಹಾಗೂ ಕುಟುಂಬ ಪ್ರೀತಿಯ ವ್ಯಕ್ತಿಯಾಗಿರಬೇಕು ಎಂದು ಬಯಸುತ್ತಿದ್ದಾರೆ. ಉದ್ಯೋಗ ಮಾಡಿಕೊಂಡಿದ್ದರೆ ಚೆನ್ನಾಗಿರುತ್ತದೆ ಎಂದು ಕೂಡ ಕೇಳಿಕೊಂಡಿದ್ದಾರೆ. ಹಾಗೆ ಸ್ನೇಹಿತರೆ, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ ಸೆಂಡ್ ಮಾಡುತ್ತೇನೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳು ಮತ್ತು ಹವ್ಯಾಸಗಳನ್ನು ನಾವು ನೋಡೋದಾದರೆ ದೀಪ್ತಿ ತುಂಬ ಕಾಲ್ಮ್ ಮತ್ತು ಸಾಫ್ಟ್ ಸ್ಪೋಕನನ್ನು ಹೊಂದಿದ್ದಾರೆ. ಅವರಿಗೆ ಪುಸ್ತಕವನ್ನು ಓದುವುದು, ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ನೀಡುವುದು ಹಾಗೂ ವೀಕೆಂಡ್ಗಳಲ್ಲಿ ಕುಕ್ಕಿಂಗ್ ಮಾಡುವುದು ಇಷ್ಟ ಎಂದು ಕೂಡ ತಿಳಿಸಲಾಗ್ತಿದೆ. ಸ್ನೇಹಿತರು ಹೇಳುವಂತೆ ಅವಳು ಯಾವಾಗಲೂ ಎಲ್ಲರಿಗೂ ಸಹಾಯ ಮಾಡಲು ಸಿದ್ಧಳಾಗಿರುತ್ತಾಳೆ ಎಂದು ಕೂಡ ತಿಳಿಸಲಾಗ್ತಿದೆ. ಫ್ರೆಂಡ್ಸ್, ಮದುವೆಯ ಬಗ್ಗೆ ಇವರ ಅನಿಸಿಕೆಯನ್ನು ನಾವು ನೋಡೋದಾದರೆ ದೀಪ್ತಿ ಹೇಳುತ್ತಾಳೆ, ಮದುವೆ ಎಂದರೆ ಇಬ್ಬರು ಒಟ್ಟಾಗಿ ಕೈ ಹಿಡಿದು ಜೀವನದ ಎಲ್ಲ ಹಂತಗಳಲ್ಲಿ ಒಬ್ಬರಿಗೊಬ್ಬರು ಬೆಂಬಲವಾಗಿ ಸಾಗುವ ಸುಂದರ ಪಯಣ ಎಂದು ಕೂಡ ಇವರು ನಂಬುತ್ತಾರೆ. ಅವರು ಫ್ಯೂಚರ್ನಲ್ಲಿ ಕೆಲಸವನ್ನು ಮುಂದುವರಿಸಿಕೊಂಡು ಹೋಗಿ ಮನೆಯ ಜವಾಬ್ದಾರಿಗಳನ್ನು ಈಕ್ವಲ್ ಶೇರ್ ಮಾಡುವ ಕನಸನ್ನು ಕೂಡ ಕಾಣುತ್ತಾರೆ ಎಂದು ಕೂಡ ತಿಳಿಸಲಾಗ್ತಿದೆ. ಅಂತಿಮ ಆಹ್ವಾನ ಸ್ನೇಹಿತರ, ಇಂತಹ ಸರಳ, ವಿದ್ಯಾವಂತ ಹಾಗೂ ಕುಟುಂಬ ಪ್ರೀತಿಯ ಹುಡುಗಿಯನ್ನು ಸಂಗಾತಿಯಾಗಿ ಸ್ವೀಕರಿಸಲು ಆಸಕ್ತಿ ಇರುವವರು Jeevana Jodi ಮುಖಾಂತರ ಸಂಪರ್ಕಿಸಬಹುದು. ಮದುವೆ ಎಂದರೆ ಕೇವಲ ಎರಡು ಜನರ ಸಂಬಂಧವಲ್ಲ, ಅದು ಎರಡು ಹೃದಯಗಳ, ಎರಡು ಕುಟುಂಬಗಳ ಒಕ್ಕೂಟ ಎಂದು ದೀಪ್ತಿಯ ನಂಬಿಕೆಯಾಗಿದೆ. ಫ್ರೆಂಡ್ಸ್, ಯಾರಿಗಾದರೂ ನಾನು ಇಷ್ಟವಾಗಿದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರ, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ಸನ್ನು ನಾನು ನಿಮಗೆ 100ಗೆ 200% ಸೆಂಡ್ ಮಾಡುತ್ತೇನೆ. ಧನ್ಯವಾದಗಳು.